ಹಾಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಕ್ಷೇತ್ರ ಇದೆ, that is Kalaburagi. ನೋಡಿ, ಕಾಂಗ್ರೆಸ್ ಪ್ರೆಸಿಡೆಂಟ್ ಖರ್ಗೆ ನಿಲ್ತಾರ? ಏನ್ ಹೇಳುತ್ತೆ ಬಿಟಿವಿ ಕೊಡ್ತಾ ಇರುವಂತಹ ಈ ಪಕ್ಕಾ ಲಿಸ್ಟ್ ಅಲ್ಲಿ ಯಾರ ಹೆಸರಿದೆ? ಕಾಂಗ್ರೆಸ್ನಿಂದ ಯಾರು ನಿಲ್ಲಬಹುದು, ಬಿಜೆಪಿಯಿಂದ ಯಾರು ನಿಲ್ಬಹುದು? ಬನ್ನಿ ನೋಡ್ತಾ ಹೋಗೋಣ. ನೋಡಿ, ಕಲಬುರಗಿ ಕಲಬುರಗಿಯಲ್ಲಿ ಕಾಂಗ್ರೆಸ್ನ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಬಾರಿ ನಿಲ್ತಾ ಇದ್ದಾರೆ. ಅದ್ರ ಜೊತೆಗೆ ಬಿಜೆಪಿಯಿಂದ ಉಮೇಶ್ ಜಾಧವ್. ಎಸ್, ಖರ್ಗೆ ಅವರೇ ನಿಲ್ಲೋದು ಕನ್ಫರ್ಮ್ ಆಗಿದೆ. ಸೋತ್ರೂ ಕೂಡ ಕ್ಷೇತ್ರ ಬಿಟ್ಟಿಲ್ಲ ಖರ್ಗೆ ಅವರು. ಈ ಬಾರಿಯೂ ಕೂಡ ಕಲಬುರಿ ಕಲಬುರಗಿಯಲ್ಲಿ ಕ್ಯಾಂಡಿಡೇಟ್ ಯಾರು ಅಂತ ಹೇಳಿದ್ರೆ ಕಾಂಗ್ರೆಸ್ನಿಂದ ಮಲ್ಲಿಕಾರ್ಜುನ ಖರ್ಗೆ ಅವರು. ಅವ್ರ ಬಗ್ಗೆ ಜಾಸ್ತಿ ಎಕ್ಸ್ಪ್ಲೇನ್ ಮಾಡುವಂತ ಅವಶ್ಯಕತೆ ಇಲ್ಲ, ರಾಜ್ಯದ ಜನರಿಗೆ ಗೊತ್ತು. ಖರ್ಗೆ ಅವರು ಅಪಾರ ರಾಜಕೀಯದಲ್ಲಿ ಅನುಭವ ಇರುವಂತವರು, ಎಂಟು ದಶಕಗಳ ಕಾಲ ಕ್ಷೇತ್ರವನ್ನ ಪ್ರಾತಿನಿಧಿಸಿದ್ದಾರೆ, ಬೆಂಬಲಿಗರ ಮಾಸ್ ಬೇಸ್ ಇದೆ, ಎಲ್ಲವೂ ಕೂಡ ಪ್ಲಸ್ ಆಗುತ್ತೆ. ಉಮೇಶ್ ಜಾಧವ್ ಅವರು ಮತ್ತೊಮ್ಮೆ ಬಿಜೆಪಿಯ ಎದುರಾಳಿ. ಕಳೆದ ಬಾರಿ ಆ ಒಂದ್ ರೀತಿಯಲ್ಲಿ ಸಯನ್ಸ್ಕೊಂಡಿದ್ರು, ಈ ಬಾರಿಯೂ ಕೂಡ ಗೆಲ್ತಾರ? ನಾಲ್ಕೈದು ತಿಂಗಳು ಕಾಯ್ಬೇಕಾಗಿದೆ ಮತದಾರ ಪ್ರಭು ಯಾರಿಗೆ ಮಣೆ ಹಾಕ್ತಾನೆ ಅಂತ ಹೇಳಿ. ಮಲ್ಲಿಕಾರ್ಜುನ ಖರ್ಗೆ ವರ್ಸಸ್ ಉಮೇಶ್ ಜಾಧವ್ ಕಲಬುರಗಿಯಲ್ಲಿ. ನೋಡಿ, ಗಮನಿಸ್ತಾ ಇದ್ದೀರಾ ಯಾವ ಯಾವ ಲೋಕಸಭಾ ಕ್ಷೇತ್ರದಲ್ಲಿ ಯಾರೆಲ್ಲ ಕ್ಯಾಂಡಿಡೇಟ್ ಸ್ಪರ್ಧೆ.